ನಮ್ಮ ಹೆಸರು ಮುನೇಶ್ ಅಂತ, ಸಾಮಾಜಿಕ ಕಾರ್ಯಕರ್ತರು, ಚಂಜಮಲ್ಲೆ. ಸುಮಾರು ವರ್ಷ ಸುಮಾರು ದಿನಗಳಿಂದ ನಾನು ಬೆಸ್ಕಾಮಲ್ಲಿ ಆ, ಒಂದು ಲಕ್ಷಕ್ಕೂ ಮಿನು ಮಿಗಿಲಾಗಿ ಯಾರ್ಯಾರು ಬಾಕಿ ಉಳಿಸ್ಕೊಂಡಿದ್ದಾರೆ ಬಿಲ್ಲುಗಳು ಅನ್ನೋ ಮಾಹಿತಿ ಹಕ್ಕಲ್ಲಿ ಪಡೆದಾಗ ಕೋಟ್ಯಾಂತರ ರೂಪಾಯಿ ಕ್ರಷರ್ ಘಟಕಗಳು ಮತ್ತು ಕ್ವಾರಿ ಈ ಕ್ರಷರ್ ಘಟಕಗಳು ಬಾಕಿ ಇದ್ದು ಅದರ ಅನ್ವಯ ಸುಮಾರು ಮಾಹಿತಿ ಕೊಟ್ಟಿದ್ದಾರೆ. ಈ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಬಾಕಿ ಇರೋದು ಆ, ನೀವು ತಾವು ನೋಡ್ಬೋದು. ನಾ ನನ್ನ ಮಾಹಿತಿ ಹಕ್ಕಲ್ಲಿ ಪಡೆದ ಪಡೆದ ಮಾಹಿತಿಯಲ್ಲಿ ಲಾಸ್ಟ್ ಪೇಜಲ್ಲಿ ಲಕ್ಷಾಂತರ ರೂಪಾಯಿ ಆ, ಸರ್ಕಾರಕ್ಕೆ ಬರಬೇಕಾದಂಥ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಕರೆಂಟ್ ಬಿಲ್ ಬಾಕಿ ಉಳಿಸ್ಕೊಂಡು.
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಬೆಸ್ಕಾ ಈ ಬೆಸ್ಕಾಮಲ್ಲಿ ವಿಜಿಲೆನ್ಸ್ ಅಂತ ಒಂದು ದಳ ಇದೆ. ಆ ವಿಜಿಲೆನ್ಸರು ರೈತರು ಅನಧಿಕೃತವಾಗಿ ಸಾವಿರ ಎರಡು ಸಾವಿರ ರೂಪಾಯಿಗೆ ಒಂದು ಲೈನ್ ಹಾಕ್ಕೊಂಡಿದ್ರೆ ಕೊಡಬಾರ್ದು ಕೆಲಸ ಕೊಡ್ತಾರೆ. ಇಲ್ಲಿ ಕೋಟ್ಯಾಂತರ ರೂಪಾಯಿ ಬಾಕಿಗಳಿರುವಂಥ ಕಂಪ್ನಿಗಳು, ಕ್ರಷರ್ ಘಟಕಗಳು, ಉಳ್ದವನ್ನೆಲ್ಲ ಯಾವುದೇ ರೀತಿಯಂತೂ ಕ್ರಮ ವಹಿಸ್ತಾ ಇಲ್ಲ. ಅವ್ರದ್ದೇ ಅವ್ರದ್ದೇ ಕರ್ತವ್ಯಗಳು ಅವ್ರು ಇಬ್ಬರು ಮಾಡ್ತಾ, ಜಾಗೃತ ದಳ ಮಾಡ್ತಾ ಇಲ್ಲ. ಆಂಜಪ್ಪ ಸರ್ ಇರ್ಬೋದು, ಕನ್ನಯ್ಯ ಸರ್ ಇರ್ಬೋದು, ನೇರವಾಗಿ ಹೇಳ್ತಾ ಇದ್ದೀನಿ. ಅವ್ರ ಕ ಇವರು ದೊಡ್ಡ ದೊಡ್ಡವ್ರ ಲಾಬಿಗೆ ಏನೋ ಮಣಿಗೆ ಮಣಿದಿದ್ದಾರ. ಇದರಲ್ಲಿ ಶಾಸಕರುಗಳು ಇದ್ದಾರೆ ಬಾಕಿಗಳಲ್ಲಿ, ಕರೆಂಟ್ ಬಿಲ್ ಬಾಕಿಯಲ್ಲಿ ಆ, ಇವ- ದೊಡ್ಡ ದೊಡ್ಡ ಇವರಿದ್ದಾರೆ, ಇಂಡಸ್ಟ್ರಿಯಲಿಸ್ಟು ಎಲ್ಲ ಇದ್ದಾರೆ. ಆದರೆ ಇದುವರೆಗೂ ಕೂಡ ಯಾರಿಗೂ ಕೂಡ ಕ್ರಮ ಆಗ್ತಾ ಇಲ್ಲ, ಕರೆಂಟ್ ಬಿಲ್ ಕಟ್ಕೊಳ್ತಾ ಇಲ್ಲ. ಸಂಬಂಧಪಟ್ಟ ಬೆಸ್ಕಾಮ್ ಡಬಲ್ ಇಗಳಿಗೂ ಎಲ್ಲ ಬಂದಿದೆ. ಈಗ ಕ್ರಷರ್ಗಳಿಗೂ ನೋಟಿಸ್ಗಳು ಜಾರಿಯಾಗಿದೆ ಕಟ್ ಮಾಡಿ ಅಂತ. ಆದರೆ ಉಳಿದ ಕಾರ್ಖಾನೆಗಳು ಕೋಟ್ಯಾಂತರ ರೂಪಾಯಿ ಬಾಕಿ ಇರೋದ್ರಿಂದ ಕೂಡಲೇ ಜಾಗೃತ ದಳ ರೈತರ ಮೇಲೆ ಬ್ರಹ್ಮಾಸ್ತ್ರ ಬಿಡದೆ ದೊಡ್ಡ ದೊಡ್ಡವ್ರನ್ನ ಇಷ್ಟು ಕೋಟ್ಯಾಂತರ ರೂಪಾಯಿ ಬೆಸ್ಕಾಮ್ಗೆ ಅನ್ಯಾಯ ಆಗ್ತಾ ಇದೆ, ಬ- ಬಾಕಿ ಕಟ್ಸ್ಕೊಳ್ಳೋದು ಫಸ್ಟ್ ಅವ್ರ ಕೆಲಸನ ಅವ್ರು ಮಾಡಲಿ ಅನ್ನೋದು ನನ್ನ ಈ ಮೂಲಕ ಮನವಿ. ಒಂದೊಂದು ಕ್ರಷರ್ ಉದಾಹರಣೆಗೆ ನಾಗದೇವಿ ಅಂತ ಇದೆ, ವಾಗ್ದೇವಿ ಅಂತ ಇದೆ, ಹರೀಶ್ ಗೌಡ ಐವತ್ತೈದು ಲಕ್ಷ ಇಟ್ಕೊಂಡಿದ್ದಾರೆ sir. Y S R stone crusher ಹನ್ನೆರಡು ಲಕ್ಷ ಇಟ್ಕೊಂಡಿದ್ದಾರೆ ಸರ್. ಈ ಥರ ಆ, ಸುಮಾರು ಲಕ್ಷಗಳು ಇಟ್ಕೊಂಡಿದ್ದಾರೆ ಕ್ರಷರ್ಗಳು. ನಮ್ಮ ಮಾಹಿತಿಗಳು ದೃಢೀಕೃತ ಮಾಹಿತಿಗಳ ಪ್ರಕಾರ ಸರ್ ಹೋಗದೆ ಇರೋದಕ್ಕೆ ಇಷ್ಟು ಲಕ್ಷಾಂತರ ರೂಪಾಯಿ ಬಾಕಿ ಇರೋದು ಸರ್. ಅದಕ್ಕೆ ನಾವು ನಿಮ್ಮ ಮುಖಾಂತರ, ಮಾಧ್ಯಮದ ಮುಖಾಂತರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟು ಕೋಟ್ಯಾಂತರ ರೂಪಾಯಿ ಉಳಿಸ್ಕೊಂಡಿರೋರ್ನ ರೈತರಿಗೊಂದು ನ್ಯಾಯ, ಕಾ ಇವ್ರಿಗೊಂದು ನ್ಯಾಯ, ಬಲಾಢ್ರಿಗೊಂದು ನ್ಯಾಯ ಅಂದರೆ ಯಾವ ನ್ಯಾಯ ಸರ್? ಅದಕ್ಕೋಸ್ಕರನೇ ರೈತರು ಯಾರಾದರೂ ಬಂದರೆ ಕರೆಂಟ್ ಕೀಳಕ್ಕೆ ಅವ್ರು ಎತ್ಕೊಂಡು ಹೊಡೀರಿ ಅಂತ ಹೇಳ್ತಾ ಇದ್ದೀನಿ. ನಾನು ನನ್ನ ರೈತರಿಗೋಸ್ಕರ ಹೇಳ್ತಾ ಇದ್ದೀನಿ, ನನ್ನ ಸಾರ್ವಜನಿಕರಿಗೋಸ್ಕರ ಹೇಳ್ತಾ ಇದ್ದೀನಿ. ಸಾವಿರ ಎರಡು ಸಾವಿರಗೆಲ್ಲ ರೈತರನ್ನ ಬಲಿಪಶು ಮಾಡಿ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಾಕ್ತಾರೆ ಫೈನ್ಗಳು. ಇವರು ಇಷ್ಟು ಅನಧಿಕೃತವಾಗಿ ದ- ವಿದ್ಯುತ್ ಬಾಕಿನ ಉಳಿಸ್ಕೊಂಡಿದ್ದಾರೆ, ಏನು ಮಾಡ್ತಾ ಇಲ್ಲ ಯಾಕೆ? ಇವ್ರದ್ದು ಸಂಬಳ, ಸರ್ಕಾರಿ ಸಂಬಳ, ವೆಹಿಕಲ್ಲು, ಸರ್ಕಾರಿ ಸಂಬಳ ತಗೊಂಡು ಆರಾಮಾಗಿ ಶೋಕಿ ಮಾಡ್ಕೊಂಡಿರೋದ ಇವ್ರು ಜಾಗೃತ ದಳದ ಕೆಲಸ ಅನ್ನೋದು ನಂದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಸರ್. ಮುಂದೆ ಈ ರೈತರು ಯಾರೇ ಆಗಲಿ, ಯಾರಾದರೂ ಬಿಲ್ ಕಟ್ಟಕ್ಕೆ ಏನಾದರೂ ಕಟ್ ಮಾಡಕ್ಕೆ ಬಂದರೆ, ಈ ನಾನು ಎಲ್ಲ ರೆಕಾರ್ಡ್ಸನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ಈ ರೆಕಾರ್ಡ್ಸ್ ಮುಖಾಂತರ ಅಷ್ಟೆಲ್ಲ ಕೋಟಿಗಳು ಕಟ್ಸ್ಕೊಂಬರ್ರು ಅಂತೇಳಿ ಉಗಿದು ಕಳಿಸಿ ಮನೆಗಳ ಹತ್ರ ಅಂತ ನಾನು ಈ ಮೂಲಕ ಕೋರ್ಕೊಳ್ತೀನಿ.